ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನ ಹಾಕೊಂಡ್ಬಿಟ್ಟು ನಾವು ಒಬ್ರೇ ಕನ್ನಡಿಗರು, ನಮ್ಮನ್ ಬಿಟ್ರೆ ಬೇರೆ ಯಾರು ಕನ್ನಡಿಗರೇ ಇಲ್ಲ ಅಂತ ಬರ್ಕೋತಾ ಇದಾರೆ ಕೆಲವರು. ಅಲ್ಲ, ನಿಮ್ಮ ಕಂಟೆಸ್ಟೆಂಟ್ ಒಬ್ಬರೇ ಕನ್ನಡದವರ? ಏನ್ ಗಿಲ್ಲಿ ಏನು ಪಾಕಿಸ್ತಾನದಿಂದ ಬಂದವನ? ಯಾರೋ ನಮ್ಮ ರಕ್ಷಿತಾ ಶೆಟ್ಟಿ ಏನ್ ಆಸ್ಟ್ರೇಲಿಯಾದಿಂದ ಬಂದವಳ? ಅವರು ಕನ್ನಡಿಗರೇ ತಾನೆ. ತುಳುನಾಡ ಹೆಮ್ಮೆ ನಾಡಿಂದ ಬಂದಿರೋದು ರಕ್ಷಿತಾ ಶೆಟ್ಟಿ. ಅಂಡ್ ಇಡೀ ಕರ್ನಾಟಕದ ಹೆಮ್ಮೆಯ ಊರು ಮಂಡ್ಯದಿಂದ ಬಂದಿರೋನು ನಮ್ಮ ಗಿಲ್ಲಿ. ಮಂಡ್ಯದ ಗಂಡು ಅಂತಾನೆ ಇವತ್ತು ಫೇಮಸ್ ಆಗಿದ್ದಾನೆ. ಅಲ್ಲ, ನಿಮ್ಗಳಿಗೆಲ್ಲ ಏನು ಪ್ರಾಬ್ಲಮ್ ಗೊತ್ತಾ? ಇವ್ರು ಹೇಳ್ತವ್ರೆ ಕೆಲವೊಂದಿಷ್ಟು ಈ ಕನ್ನಡ ಹೋರಾಟಗಾರರ ಹೆಸರಲ್ಲಿ ಒಂದಿಷ್ಟು ಆ, ಗಿಲ್ಲಿ ಬಗ್ಗೆ ನೆಗೆಟಿವ್ ಮಾಡ್ತಿದಾರೆ. ಅವ್ರು ಏನೇನ್ ಹಾಕಿದಾರೆ ಗೊತ್ತಾ? ಸೊಂಟ ಇಲ್ದಿರೋನು, ಕುತ್ಕೊಳಕ್ ಲಾಯಕ್ ಇಲ್ದಿರೋನು, ವಟ ವಟ ಅಂತ ಕಪ್ಪೆ ತರ ಗುಟ್ಟೋನು ಗೆಲ್ಲಬಾರ್ದು ಈ ಶೋನ ಅಂತ. ಹೌದು, ಒಂದು ಚಿಕ್ಕ ಹುಡುಗಿಗೆ ಎಸ್ ಕ್ಯಾಟಗರಿ ಇವಳು ಅಂತ ಹೇಳೋರು. ಅಂಡ್ ಕಿಟ್ ಚಿಕ್ಕ ಹುಡುಗಿ ಬಟ್ಟೆಗಳು ನೋಡ್ಬಿಟ್ಟು ನೀನು ಬಟ್ಟೆ ನೋಡಿದ್ರೆ ಹೇಳ್ಬೋದು ನೀನ್ ಎಂತವಳು, ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಹೇಳೋಳು. ಅಂಡ್ ಸ್ಲಮ್ಮು ಅಂತ ಕರೆಯೋಳು, ಒಬ್ಬ ಹುಡುಗಿನ ಫ್ರೀ ಪ್ರಾಡಕ್ಟ್ ಅಂತ ಕರೆಯೋದು, ರಾಶಿಕನ ರಘು ತೊಡೆ ಮೇಲೆ ಅಲ್ಲಿ ಮಲ್ಕತಾರೆ ಅಂತ ಒಂದ್ ಹೆಣ್ಣನ್ನ ಕೀಳಾಗಿ ಮಾತಾಡೋರು. ಅಂಡ್ ರಕ್ಷಿತಾ ಅವ್ರ ಇವ್ರ ಹುಡುಗರ ಮೇಲೆ ಬಿದ್ದು ಒದಾಡ್ತಾಳೆ ಅಂತ ಇಷ್ಟೊಂದು ಕೀಳು ಮಟ್ಟದಲ್ಲಿ ಹೆಣ್ಮಕ್ಳನ್ನ ತೋರ್ಸೋಳು. ಇವ್ರು ಗೆಲ್ಬೇಕು ಬಿಗ್ ಬಾಸ್ ನ. ಹಾ, ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಎಲ್ಲರನ್ನು ಕಾಮಿಡಿಯಿಂದ ಕಂಡಂತ ವ್ಯಕ್ತಿ. ಹೆಣ್ಮಕ್ಳಿಗೆ ಎಲ್ಲಾರ್ಗು ಅವನು ರೇಗ್ಸಿದಾನೆ ಇಲ್ಲ ಅಂತ ಹೇಳ್ತಿಲ್ಲ, ಎಲ್ಲೂ ಕೂಡ ಎಲ್ಲೇ ಮೀರಿ ಮಾತಾಡಿಲ್ಲ. ಇಡೀ ಕರ್ನಾಟಕ ಮನ ಮನರಂಜಿಸಿದಾರೆ ನೂರು ದಿನಗಳ ಕಾಲ ಎಲ್ಲರೂ ಅವನ ನಗುಗಡೆಯಲ್ಲಿ ತೇಲೋಂಗ್ ಮಾಡಿದಾನೆ. ಅಂಡ್ ಟಾಸ್ಕ್ ಅಂತ ಬಂದ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾನೆ. ವ್ಯಕ್ತಿತ್ವ ಅಂತ ಬಂದ್ರೆ ನೆಕ್ಸ್ಟ್ ಲೆವೆಲ್. ಅವನ ವ್ಯಕ್ತಿತ್ವಕ್ಕೆ ಸರಿಸಮವಾದ ವ್ಯಕ್ತಿ. ನೀವೇನ್ ಸಪೋರ್ಟ್ ಮಾಡ್ತಿದ್ರ ಇದನ್ನ ಹಾಕೊಂಡು ಕಾಲ್ ಭಾಗಕ್ಕೂ ಇಲ್ಲ. ಅಂಡ್ ಹೇಳ್ತಾ ಇದಾರೆ ಈಗ ಈ ಡೌಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ, ನಾನು ತುಂಬಾ ಒಳ್ಳೆಯವಳು ಹಾಗೆ ಹೇಗೆ ಅಂತ. ಈ ಶಾಲ್ ಹಾಕೊಂಡೆ ಅಲ್ವಾ ಪ್ರಚಾರ ಮಾಡ್ತಿರೋದು ನೀವು? ಈ ಶಾಲ್ ಹಾಕೊಂಡೆ ನಾನು ಉತ್ತರ ಕೊಡ್ತೀನಿ ಹೇಳಿ. ಯಾಕಂದ್ರೆ ಇದು ಯಾರ ಅಪ್ಪನ ಆಸ್ತಿನೂ ಅಲ್ಲ, ಕನ್ನಡಿಗರ ಆಸ್ತಿ ಇದು. ಕರ್ನಾಟಕದಲ್ಲಿ ಹುಟ್ಟಿರೋ ಪ್ರತಿ ಒಬ್ಬ ವ್ಯಕ್ತಿನೂ ಇದನ್ನ ಧರಿಸುವಂತ ಶಕ್ತಿ ಇದೆ. ಸೊ ಇದನ್ನ ಹಾಕೊಂಡು ಜಾತಿ ಹೆಸರು ಹೇಳ್ಕೊಂಡು ಗೌಡ್ರು ಕುರುಬ್ರು ಯಾವ ಸ್ವಾಮಿ ಇದು ರಾಜಕೀಯ ನಿಮ್ದು? ಗಿಲ್ಲಿ ಒಂದ್ ಮಾತು ಹೇಳ್ತಾನೆ, ಜಾತಿನ ಪ್ರೀತಿಸೋನು ರಾಜಕಾರಣಿ ಆಯ್ತಾನೆ, ಜನಗಳನ್ನ ಪ್ರೀತಿಸೋನು ರಾಜ್ಕುಮಾರ್ ಆಯ್ತಾನೆ ಅಂತ. ಇವತ್ತು ಗಿಲ್ಲಿ ರಾಜ್ಕುಮಾರ್ ಅನ್ನೋ ಒಂದು ಪ್ರೀತಿ ಅಭಿಮಾನದಲ್ಲಿ ತೇಲ್ಕೊಂಡ್ ಬಿದ್ದವನೆ. ನೀವೆಲ್ಲ ಈ ರಾಜ ಜಾತಿ ಧರ್ಮ ಜ ಇದನ್ನು ಭಾಷೆ ಹಾಗೆ ಹೇಗೆ ಅಂತ ಕಚ್ಚಾಡ್ತಿದಾರೆ. ಅಂಡ್ ರಕ್ಷಿತಾ ಶೆಟ್ಟಿಗೆ ಹಾಕ್ತೀರಾ ಮುಂಬೈಯಿಂದ ಸ್ಲಮ್ ಇಂದ ಬಂದಿರೋಳು ಇವಳು ಅಂತ. ನೀವುಗಳು ಎಲ್ಲೆಲ್ಲಿಂದ ಬಂದಿದ್ದೀರಾ ಅಂತ ನೋಡ್ಕೊಳ್ರಿ ಫಸ್ಟ್. ಅಂಡ್ ಫಸ್ಟ್ ನಿಮ್ಮ ಕನ್ನಡ ಹೋರಾಟಗಾರ್ತಿ ಒಳಗಡೆ ಏನಿದ್ದಾರೆ ಅವರಿಗೆ ಕನ್ನಡ ಮಾತಾಡೋದ್ ಕಲ್ಸಿ, ಕನ್ನಡ ಬರೆಯೋದ್ ಕಲ್ಸಿ. ಛಲಗಾರ್ತಿ, ಹಠವಾದಿ, ಸ್ಪೆಲ್ಲಿಂಗ್ ಗೊತ್ತಿಲ್ಲ ಇವ್ರು ಕನ್ನಡ ಹೋರಾಟಗಾರ್ತಿ. ನೀವ್ ಹೇಳ್ಬೋದು ಕನ್ನಡ ಹೋರಾಟಗಾರ್ತಿ ಅಂದ ತಕ್ಷಣ ಕನ್ನಡ ಬರೆಯಕ್ ಬರ್ಬೇಕಂತ. ಅದ್ ಹೆಂಗಿರುತ್ತಪ್ಪ ಅಂದ್ರೆ, ನಾನು ಹೀರೋ ಅಂದ ತಕ್ಷಣ ಆಕ್ಟಿಂಗ್ ಮಾಡಕ್ ಬರ್ಬೇಕಾ ನನಗೆ ಅನ್ನಂಗಿರುತ್ತೆ. ಹೀರೋ ಅಂದ್ಮೇಲೆ ಆಕ್ಟಿಂಗ್ ಮಾಡಕ್ ಕಲ್ತ್ರೇನೆ ಅವ್ನ್ ಹೀರೋ. ಕನ್ನಡಿಗರು ಕನ್ನಡನ ತಪ್ಪು ಬರೆದ್ರೆ ತಪ್ಪಿಲ್ಲ, ಆದ್ರೆ ಕನ್ನಡ ಹೋರಾಟಗಾರ್ತಿ ಅಂತ ಪಟ್ಟ ಕಟ್ಕೊಂಡು ಕನ್ನಡನ ತಪ್ಪು ಬರೆಯೋದಿದೆಯಲ್ಲ, ಬಹಳ ದೊಡ್ಡ ತಪ್ಪದು. ಫಸ್ಟ್ ಕನ್ನಡನ ಕಲ್ಸಿ, ಕನ್ನಡನ ಬರ್ಸಿ, ಆಮೇಲೆ ಕನ್ನಡ ಹೋರಾಟಗಾರ್ತಿ ಅಂತ ಅನ್ಸ್ಕೊಳ್ಳಿ. ಅಂಡ್ ಹೌದು, ಹೋರಾಟಗಳು ಮಾಡಿದೀರಾ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಮ್ಮ ಎಲ್ಲರ ಮನಸ್ಸಿಂದ ರೆಸ್ಪೆಕ್ಟ್ ಇದೆ. ಆದ್ರೆ ಬಿಗ್ ಬಾಸ್ ಅನ್ನೋ ಒಂದೇ ಒಂದು ಶೋಗೋಸ್ಕರ ನೀವು ಇಳಿತಾ ಇದೀರಾ ಕೀಳು ಮಟ್ಟ, ಅದು ಖಂಡಿತವಾಗ್ಲೂ ತಪ್ಪು. ಅಂಡ್ ಅದ್ ಯಾವ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ರ ಗುರು ನೀವು ಅಶ್ವಿನಿ ಗೌಡ ಅವ್ರು ಗೆಲ್ತಾರೆ ಅಂತ? ಕಾಮಿಡಿ ಮಾಡ್ದಂಗ ಅನಿಸ್ತಾ ಇದೆ ನನ್ಗೆ. ನಾನು ಗಿಲ್ಲಿನ ಜಾಸ್ತಿ ಕಾಮಿಡಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ, ನೀವುಗಳಿದೆಯಲ್ಲ ನಿಜವಾದ ಕಾಮಿಡಿಯನ್ಸ್.